ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಇಲ್ಲಿ ಅರ್ಶಿಯ ರೆಡಿಯಾಗಿ ದೇವರಿಗೆಲ್ಲ ದೀಪ ಹಚ್ಚಿ ಆಕೆ ಅನ್ನ ಇದು ಮಾಡ್ಕೊಳಕತ್ತಾರ. ಒಗ್ಗರಣೆ ಹಾಕೊಂತೀಯನಮ್ಮ?
ಹಾಂ.
ಒಗ್ಗರಣೆ ಮಿಜ್ಜಾತನ ಅನ್ನದ?
ಸ್ವಲ್ಪ ನೀರು ನೀರು ಐತಿ.
ಅಯ್ಯ, ಮತ್ತೊಂದು ಕರೆಕ್ಟಾಗಿ ಮುಚ್ಚಿಬಿಡು ಮತ್ತೆ ಹೊಳ್ಳೆ ಇಲ್ಲ ತಂದ್ರೆ ಮತ್ತೆ ನೀರು ನೀರು ಹಾಕೈತಿ. ಅದು ಕುಕ್ಕರ್ ತೊಗೊಂಬರ್ಬೇಕು ತಗೋ. ಕುಕ್ಕರು ಸರಿಗಿಲ್ಲ ನಮಗೆ, ಕುಕ್ಕರು ಚೇಂಜ್ ಮಾಡ್ಬೇಕಾಗೈತಿ. ಚಾ ಕೆಟ್ಟಿಲ್ಲವ ಇನ್ನು?
ಇಲ್ಲ.
ಹಾಂ, ನಾ ಇಡ್ತೀನಿ ಬಾ ಈ ಕಡೆ ನೀನು. ಸಾಕು, ನಿಂಗೆ ಎಷ್ಟು ಬೇಕು ಅಷ್ಟು ಇದು ಮಾಡ್ಕೊರಮ್ಮ. ಯಾಕೆ ಸುಮ್ಮನೆ ಕಲ್ಸಿ ಕಲ್ಸಿ ನಿನ್ನ ರಾತ್ರಿ ದಿನ ಅದು ವೆಜ್ ಪಲಾವ್ ಮಾಡಿದ್ದಲ್ಲ ಹಂಗೈತೆ ಅದು. ಸೀದಾ ಹಾಕಿಬಿಡೋದನ್ನ ಅಂದ್ರೆ ಅಳ್ತೈತಿ ಇನ್ನೊಂದು ಸ್ವಲ್ಪ ಅದ್ರಾಗ.
ಸ್ವಲ್ಪ.
ನೀರು ನೀರು ಐತೇನಂತ ಸಣ್ಣ ಗುರಿ ಇಡೋದಕ್ಕೆ ಸಣ್ಣ ಗುರಿ ಇಟ್ಬಿಡು ಒಂದು 2 ನಿಮಿಷ. ಈಗ ಆರಿಪ ಬಾಂಡೆ ತೊಗೊಂಡು ಹೋದ್ರಿ, ಬಾಂಡೆ ತೊಗೊಂಬರ್ತೀನಿ ಅಂತ ಅಂತ ಏನು ಬಿಸ್ಕಿಟ್ ತೊಗೊಂಬಂದ್ರೆ? ಮೊಸರಿನ ಪ್ಯಾಕೆಟ್ ತೊಗೊಂಬಂದ್ರೆ ಎಷ್ಟು ದೊಡ್ಡ ತೊಗೊಂಬಂದ್ರೆ ನೋಡ್ರಿ ನಮ್ಗೆ ಮೊಸರಿನ ಪ್ಯಾಕೆಟ್.
पानी पिया।
ಬಿಸ್ಕಿಟ್ ಅಮ್ಮ ಹೇಳ್ತಾರೆ ಈಗ ಬಿಸ್ಕಿಟ್ ಬೇಕ್ರಿ ಈಗ ಅವ್ರಿಗೆ, ಹಂಗಾಗಿ ಮ್ಯಾರಿಗೋಲ್ಡ್ ತೊಗೊಂಬಂದ್ರಿ ಈಗ ಅವ್ರು.
ಬಾಯ್.
ಮತ್ತು ನಾವು ಒಂದು ಸ್ವಲ್ಪ ಇದಕ್ಕೆ ಹೋಗೋದೈತ್ರಿ ಇವತ್ತು, ಮಾಲ್ಗೆ ಹೋಗ್ಬೇಕಂತ ಅಂದ್ಕೊಂಡಿರಿ. ಒಂದಿಷ್ಟು ಏನಾದರೂ ಅರ್ಬಿ ಅದು ತೊಗೊಂಬರೋದೈತ್ರಿ, ತೊಗೊಂಬರ್ಬೇಕಂತಂದ್ರೆ ನಮಗೆ ರೀ ಅರ್ಬಿ ಹಾಕ್ಸಾಕಲ್ರಿ, ನಾವು ಸೀರೆ ಮಾರ್ತೀವಲ್ರಿ ಅದಕ್ಕೆ ಹಾಕ್ಸಾಕಲ್ರಿ, ಅದು ಹೇಳಿ ಇಟ್ಟಿವಿ ರೀ, ಅದನ್ನು ತೊಗೊಂಬರೋದೈತ್ರಿ.
ಬಿಡು.
ಇದು ಮಾಲ್ಗೆ ಹೋಗೋದೈತ್ರಿ, ಒಂದು ಸ್ವಲ್ಪ ಮಾಲ್ಗೆ ಹೋಗೋದೈತ್ರಿ. ಅಲ್ಲಿ ಏನೇನು ತೊಗೊಳೋದಾಕೈತಿ ಅಥವಾ ದುಬಾರಿ ಅದಾವೋ ಸಸ್ತಾ ಅದಾವೋ ನೋಡ್ಬೇಕಲ್ರಿ. ಹಾಗಾಗಿ ಸ್ವಲ್ಪ ಹೋಗೋಣಮ್ಮ ಅಂತ ಹೇಳೀನಿ ರೀ ಅಮ್ಮಾಗ ರೀ. ಅಮ್ಮ ಹ್ಞೂ ಅಂತಾರೆ. ಮನ್ಕೊಂಡು ಮೀನು ತೊಗೊಂಬಂದ್ರಿ, ಹೋಗಿ ಮೀನು ತೊಗೊಂಬಂದು ನಸನೆ ಹೋಗಿಬಿಡ್ತಾರೆ ಮೀನಕ್ಕೆ. ಹಾಗಾಗಿ ಹೋಗಿ ಬಂದು ಮತ್ತೆ ಮಕ್ಕೊಂದಾರೆ ಅವ್ರು. ನೀರು ಬಿಸಿ ಇಡ್ರಿ ಅಂತಂದು ಹೇಳಿ ಮಕ್ಕೊಂದ್ರು. ಹ್ಞೂ ಅಂದೆ, ನೀರು ಕಾದವ್ರಿ ಅವ್ರಿಗೆ. ನಾನು ಒಂದು ಸ್ವಲ್ಪ ಗ್ಯಾಸ್ ಕಟ್ಟೋದೆಲ್ಲ ತೊಳ್ಕೊಂಡು ಆಕೆ ಯಾರಿಗೆ ಒಂದು ಲೇಟ್ ಆಗ್ಬಿಡತ್ತೆ ಅರ್ಶಿಯಾಗ, ಹಂಗೆ ಒರ್ಸ್ಕೊಂಡು ಆಕಿಗೆ ಏನು ಬೇಕೋ ಅದು ಮಾಡ್ಕೊಂಡು ಹೋದ್ರಿ ಆಕಿ. ದೇವ್ರ ದೀಪ ಅದು ಹಚ್ಚಿರಿ. ಅನ್ನ ಐತ್ರಿ ಇನ್ನೂ, ಅದು ನಿನ್ನೆ ವೆಜ್ ಬಿರಿಯಾನಿ ಮಾಡಿದೈತಿ, ಅದು ಅಮ್ಮ ಬಿರಿಯಾನಿ ಉಣಂಗಿಲ್ಲ ಅಂತಂದು ಅವ್ರಿಗೆ ಬಿಳಿ ಅನ್ನ ಮಾಡಿದ್ದೈತಿ. ಅನ್ನ ಭಾಳ ಐತ್ರಿ ಪೆನ್ನು, ಅದಕ್ಕೆ ಸುಮ್ಮನೆ ಅದನ್ನ ಬಿಸಿ ಮಾಡಿಬಿಡೋಣ ಅನ್ಸತೈತ್ರಿ ನನಗೆ. ಮತ್ತು ಕೆಟ್ಟು ಹೋಕೈತಿಲ್ಲ ತಂದ್ರೆ. ಈಗ ನಾವು ಹುಬ್ಳಿಗೆ ಹೋಗ್ಬೇಕು ಅಂತಂದು ಹೇಳಿದ್ರೆ ಮತ್ತೆ ಕೆಡಬಾರ್ದ್ರಿ ಅದು.
ಮತ್ತು ಆಲ್ ಇನ್ ಒನ್ ಅಂತ ಹೇಳಿ ಕಮೆಂಟ್ನ ಸರಿ ಅವ್ರು ಕೇಳಾಕತ್ತಾರೆ. ಮೊನ್ನೆ ಪಾಪ ಕೇಳಿದ್ರಿ ಅವ್ರು, ನಾವು ಚಿಕನ್ ಬಿರಿಯಾನಿ ಮಾಡಿದಾಗ ರೈಸ್ ಯಾವುದು ಉಪಯೋಗಿಸ್ತೀರಿ ಅಂತಂದು. ಚಂದನ್ ರೈಸ್ ಅಂತೇಳಿ ಸಿಗ್ತಾರೆ, ಜೀರಾ ರೈಸ್ ರೀ. ಆ ಚಂದನ್ ರೈಸ ಅಂತಲ್ಲ ರೀ, ಯಾವಾದ್ರೂ ಆಗಲಿ ಜೀರಾ ರೈಸ್ ಉಪಯೋಗಿಸ್ತೀವಿ ನಾವು. ಈ ಸಲ ನಾ ಚಂದನ್ ರೈಸ್ ತೊಗೊಂಬಂದಿಲ್ಲ ರೀ, ಯಾವುದೋ ಒಂದು ಬ್ರ್ಯಾಂಡ್ ಅದು, ಅದನ್ನು ತೊಗೊಂಬಂದೀವಿ ರೀ. ಹಂಗೆ ಒಂದೇ ಥರ ನಾವೇನು ಯೂಸ್ ಮಾಡಲ್ಲ ರೀ, ಯಾಕಂದ್ರೆ ನಾವು ಡೈಲಿ ಅದನ್ನು ಉಣ್ಣಲ್ಲ ರೀ. ನಾವು ಊಟ ಇದು ಊಟ ಮಾಡ್ತೀವಿ ನಾವು, ಏನಾದ್ರು ರೇಷನ್ ಅಕ್ಕಿ ಉಣ್ತೀವಿ ನಾವು. ಹಿಂಗೆ ಏನಾದರೂ ಅದು ಹುಡುಗರು ಅಲ್ರಿ, ನಾರಿಪ ಆತ ಅರ್ಶಿ ಆತ ಅವ್ರ ಏನಾದರೂ ಹಿಂಗೆ ಮಾಡ್ಕೊಂಡಾಗನ ಅದು ಚಲೋ ಅಕ್ಕಿ ಇಟ್ಟಿರ್ತಾರೆ. ಇಲ್ಲಂತಂದ್ರೆ ನಾವು ಡೈಲಿ ಡೈಲಿ ಇಡಂಗಿಲ್ಲ ರೀ ಅವನ್ನ, ರೇಷನ್ ಅಕ್ಕಿನ ಯೂಸ್ ಮಾಡ್ತೀವಿ ರೀ. ಜೀರಾ ರೈಸ್ ನೋಡಿರಿ, ಒಟ್ಟು ಜೀರಾ ರೈಸ್ ಒಳಗೆ ಯಾವುದಾದ್ರೂ ಯಾಕಾಗಿಲ್ಲ ರೀ, ಜೀರಾ ರೈಸ್ ರೀ ಚಲೋ ಆಕೈತೆ ರೀ. ಜೀರಾ ರೈಸ್ಲಿಂತ ಅಂದ್ರೆ ಅನ್ನ ದಪ್ಪ ಆಗಂಗಿಲ್ಲ. ಇದು ಸೋನಾ ಮಸೂರಿ ಅಕ್ಕಿ ಅದಂತಾರಲ್ರಿ, ಸ್ವಲ್ಪ ಅನ್ನ ದಪ್ಪ ಆಗತ್ತೆ ರೀ. ಇದಾದ್ರೆ ತೆಳ್ಳಗೆ ಇದಾಕೈತೆ ರೀ, ಮೆತ್ತಗಾಗುತ್ತೆ ಅನ್ನ, ಮೃದು ಭಾಳ ಇರ್ತೈತೆ ರೀ ಅನ್ನ ರೀ ಜೀರಾ ರೈಸಿಂದ. ಹಾಗಾಗಿ ಅದನ್ನು ಉಪಯೋಗಿಸಿರಿ. ಮತ್ತು ಇನ್ನೊಬ್ರು ಶೋಭಾ ದೇಸಾಯಿ ಅಂತಂದು ಕಮೆಂಟ್ ಹೆಸ್ರು ಇತ್ತು ಅದು, ಅವ್ರು ಹೇಳ್ತಾರೆ ರೀ, ನೀವು ನಮ್ಮ ಕನಸ್ನ್ಯಾಗ ಬಂದಿದ್ರಿ ಅಂತೇಳಿ ಅಂದ್ರಿ. ನೋಡಿರಿ, ನಮಗೆಲ್ಲ ನೀವು ಒಳ್ಳೇದನ್ನು ಬಯಸುವಂಥ ಜನ ಇದ್ದೀರ ನೀವೆಲ್ಲರೂ. ನಮಗೆ ಯಾಕ್ರಿ ಒಳ್ಳೇದಾಗಂಗಿಲ್ಲ, ಹಾಗೆ ಆಗುತ್ತಾ, ಆ ಭರವಸೆ ನನಗೈತಿ. ಸಪೋರ್ಟ್ ಮಾಡೋಕೆ ನೀವೆಲ್ಲರೂ ಇದ್ದೀರಲ್ರಿ, ನನಗಷ್ಟು ಸಾಕು. ಎಂಥದೇ ಪರಿಸ್ಥಿತಿ ಬರಲಿ, ಏನೇ ಬರಲಿ, ನಿಭಾಯಿಸ್ಕೊಂಡು ಹೋಗುವಂಥ ಹೋಗೋಕೆ ಧೈರ್ಯ ನೀವೆಲ್ಲರೂ ಕೊಡಾಕತ್ತೀರಲ್ರಿ. Thank you ರೀಪ, thank you so much ರೀ ನಿಮಗೆಲ್ಲರಿಗೂ. ಅದನ್ನೇ ನಾನು ಮೊನ್ನೆ ಆದರೂ ಹೇಳಿದ್ದೀನಿ ರೀ, ನಿಮ್ಮಿಂದನ ನಾನು ರೀ, ನೀವಿಲ್ದಂದ್ರೆ ನಾನಿಲ್ಲ ರೀ. ನಿಮ್ಮ ಧೈರ್ಯನೇ ನನಗೆ ಬೇಕು, ನಿಮ್ಮ ಸಪೋರ್ಟ್ ನನಗೆ ಬೇಕು, ನೀವಿದ್ದರೆ ನಾನಿರೋದು ಹಂಗೆ ರೀ. ನೀವಿಲ್ದ ನಮ್ದೇನು ಇಲ್ಲ ರೀ, ನಿಮ್ಮೆಲ್ಲರ ಸಪೋರ್ಟ್ ಬೇಕಷ್ಟೇ ರೀ. ಇಲ್ಲಿ ಬಿರಿಯಾನಿ ಮಾಡಿದ್ವಲ್ಲ ರೀ, ಅದನ್ನು ಬಿಸಿ ಇಟ್ಟೀನಿ ರೀ, ವೆಜ್ ಬಿರಿಯಾನಿ. ಸ್ವಲ್ಪ ಸ್ವಲ್ಪ ಊಟ ಮಾಡಿದ್ರಿ, ಹಂಗೆ ಉಳಿದು ಬಿಟ್ಟೈತ್ರಿ ಅದು. ಮಿನ್ನು ಹೋಗಿ ಅಲ್ಲಿ ಮಕ್ಕೊಂತೈತ್ರಿ ಈಗ ಅದು ಮಿನ್ನು ರೀ. ಅಲ್ಲೊಂದು ಆರಿಪ ಡಬ್ಬಿ ಇಟ್ಬಿಟ್ಟಾಳ, ಅದ್ರಾಗ ಏನೇನಿದ್ವು ಎಲ್ಲ ತೆಗ್ದಾಡ್ರಿ, ಅವ್ನು ತೆಗೆದು ಡಬ್ಬಿ ಇಟ್ಬಿಟ್ಟಾಳ. ಈಗ ಅಲ್ಲೊಂದು ಹೋಗಿ ಮಕ್ಕೊಂಬಿಡೋದ್ರ ಮೇಲೆ ಅಂತಂದು ಅಲ್ಲಿ ಮಕ್ಕೊಂದೈತಿ. ಏನು ಮ್ಯಾಜ್ ಇತ್ತಿದ್ರಿ ಅದು ಗೊತ್ತಿಲ್ಲ, ಮ್ಯಾಲೆ ನೋಡಕತ್ತೈತಿ. ಏನು ರೀ ಇಲ್ಲಿ ಪಲ್ಲಿ ಇದ್ವು ಅಂದ್ರೆ ನೋಡ್ತೈತಿ. ಈಗ ನೋಡಿರಿ ಟೈಮ್ ಆಲೆ 3 ಗಂಟೆ ಆತ್ರಿ. ನಾವು ಇವತ್ತು ಹುಬ್ಳಿಗೆ ಹೋಗಿದ್ರಿ, ಹುಬ್ಳಿಗೆ ಹೋಗಿ ಬಂದ್ವಿ ರೀ. ನಾವು ಏನು ತೊಗೊಂಬಂದ್ವಿ ಇಲ್ಲ ಅಂತೇಳಂದು ನಾನು ತೋರಿಸ್ತೀನಿ ಅಂತ್ರಿ ಆಮೇಲೆ ರೀ. ಈಗ ನಮ್ಮ ಆರಿಪ ಅಮ್ಮ ಸ್ವಲ್ಪ ಸೀರೆ ಇದು ಮಾಡಂಬಾರ ಮತ್ತು ತೋರ್ಸಂಬ ಅನ್ನಕತ್ತಾಳ್ರಿ. ಆಕಿದು ಮಾಡ್ತೀನಿ ರೀ ಮೊದಲು, ಅದನ್ನು ಮಾಡಿ ಮುಗಿಸಿ ಆಮೇಲೆ ನಾನು ಅಂದರೆ ಈಗ ನಾನು ಏನು ಮಾಡಾಕತ್ತೀನಿ ಅಂತಂದು ನಿಮಗೆ ಮೊನ್ನೆ ಹೇಳಿ, ಮೊನ್ನಿಂತನೇ ಹೇಳಾಕತ್ತೀನಿ ನಾನು. ನನ್ನ ಮಗಳಿಗೋಸ್ಕರ ನಾವೆಲ್ಲ ಒಂದೊಂದೊಂದು ಇದು ಮಾಡಾಕತ್ತೀನಿ ರೀಪ ಅಂತ ಹೇಳಂದು ಅದೆಲ್ಲ ಮಾಡಾಕತ್ತೀವಿ ಅಂತ ಹೇಳಿದ್ರೆ ಏನೋ ವಿಶೇಷ ಐತಿ ಅಂತ ಅರ್ಥ ರೀ. ಆ ವಿಶೇಷ ಅಂತ ಸರ್ಪ್ರೈಸ್ ಥರ ನಾನು ನಿಮಗೆ ಕೊಡ್ತೀನಿ ಫ್ರೆಂಡ್ಸ. ನೀವು ಒಮ್ಮಕ್ಳೇ ಸರ್ಪ್ರೈಸ್ ಆದಂಗೆ ಇರ್ಬೇಕು ರೀ ಅದು. ಹಾಗಾಗಿ ರೀ ಈಗ ಅದು ಏನು ತೊಗೊಂಬಂದಿ ಅಂತ ನಾನು ಆಮೇಲೆ ತೋರಿಸ್ತೀನಿ. ಈಗ ಸೀರೆ ನೋಡೋಣ ರೀ ಮೊದಲು ರೀ. ನಾವು ಹುಬ್ಳಿಗೆ ಹೋಗಿದ್ವಲ್ಲ ರೀ, ಈಗ ಬಂದ್ವಿ ರೀ. ಏನು ತಿಂದಿಲ್ಲ ರೀ ಅಲ್ಲಿ, ಹಾಗಾಗಿ ಇಲ್ಲೇ ಬಂದು ನಮ್ಮ ಸುಲ್ತಾನ್ ಕಳಿಸಿದಂತ ತರ್ಸಿಸಿದ್ರಿ. ನಾವು ಮಾಡ್ಕೊಂಡು ನಾವು ತಿಂದು ತಿಂದು ಬೇಜಾರಾಗಿತ್ತು ರೀ, ಹಾಗಾಗಿ ಬಿರಿಯಾನಿ ತರಿಸಿದ್ರಿ ನಾವು. ಈಗ ಬಿರಿಯಾನಿ ತರಿಸಿ ಬಿರಿಯಾನಿ ಉಣಾಕತ್ತೀವಿ ರೀ. ಆಸಿಫ್, ನೀ ಏನು ತೊಗೊಂಬಂದಿ? ಎಗ್ ರೈಸ್ ಅನ್ನೋದು?
ಹ್ಞೂ.
ಹ್ಞೂ, ಆರಿಪಾ ಬಾಮ. ಅಯ್ಯೋ, ಅಷ್ಟಕ್ಕೊಂದು ಬಂದೈತಮ್ಮ ಅದು. ಅಮ್ಮ, ಅವ್ನ ಅಷ್ಟಕ್ಕೊಂದ ರೀ.
ತಕೊಂಡೈತ್ ನೋಡು.
ಇಲ್ಲ ಐತೆ ನೋಡ್ರಿ ಇದು ಸೀರೆ. ನಾನು ತೊಗೊಂಡಿ ನೋಡ್ರಿ ಇದನ್ನ. ನಮ್ಮ ಫ್ರೆಂಡ್ಸ್ ಹೇಳಾಕತ್ತೀನಮ್ಮ, ಸೀರೆದು ನಾನು ತೊಗೊಂಡಿನಿ ಅಂತ ಅಂದು. ಮಸ್ತ್ ಅದಲ್ಲಮ್ಮ ಇವು ಸೀರೆ?
ಮಸ್ತ್ ಅದಾವ ಸೀರೆ.
ನೋಡ್ರಿ ಹೆಂಗದ್ರಿ.
ಮೆತ್ತದ ರೇಷ್ಮೆಗೆ.
ನಮ್ಮ ಮನೆ ಒಳಗೆ, ನಮ್ಮ ಫ್ಯಾಮ್ಲಿ ಒಳಗೆ ಆತ ಫಂಕ್ಷನ್ ನಡ್ಯಾಕತ್ತಂದ್ರೆ ಒಂದು ದಿನಕ್ಕೆ ಎರಡು ದಿನಕ್ಕೆ ಮುಗಿಯಂಥ ಫಂಕ್ಷನ್ ಇರಂಗಿಲ್ಲ ರೀ. ಹಂಗಾಗಿ ಡೈಲಿ ಒಂದು ಉಡಾಕ್ ಬೇಕಲ್ರಿ. ಹಂಗಾಗಿ ಎಲ್ಲರೂ ಹಂಗೆ ಹೊಲಿಸ್ಕೊಳ್ಳೋದು ಹೊಲಿಸ್ಕೊಳ್ಳೋದ್ರಿ. ಈಗ ಬ್ಲೌಸ್ ಹೊಲಿಸ್ಕೊಳ್ಳೋದು, ಸೀರೆ ತಗೊಳದ್ರಿ, ಬ್ಲೌಸ್ ಹೊಲಿಸ್ಕೊಳ್ಳೋದು, ಸೀರೆ ತಗೊಳದ್ರಿ. ನೋಡ್ರಿ, ನಮ್ಮ ಅಮ್ಮನ ತೊಗೊಂಡಲ್ಲಂತ್ರಿ ಹೇಳಕತ್ತಾರ ಇವತ್ತು ರೀ. ಹೇಳಮ್ಮ, ಇದ್ರಾಗ ಯಾವ ಬೇಕು ನೋಡ್ರಮ್ಮ ನಿಮಗೂ.
ಮತ್ತೆ ನೋಡೋಣ. ಮತ್ತೇನೋ ಲಗ್ನ ತನಕ ಎಷ್ಟು ಸಲ ತರದಕತ್ತೆ.
ನೋಡ್ರಿ, ಇನ್ನೂ ಲಗ್ನ ತನ ಎಷ್ಟು ಸಲ ತರದಾಕೈತಿ ಅಂತಾರೆ ಅಮ್ಮ.
ನೋಡೋಣ, ನಾಲ್ಕೈದು ತಕೊಂತೀನಿ.
ತಗೋರ, ಒಂದು ಎಂಟು ತಗೊಮ್ಮ. ದೇವ್ರು ಮಾಡಾದ್ರಿ ಅದು ಇದು, ಅಯ್ಯೋ ನೆನೆಸ್ಕೊಳಂಗಿಲ್ಲ ತಗೋರಿ ಅದು. ಹಂಗಾಗಿ ಮೊದ್ಲ ಏನಪ್ಪ ನಮ್ದು ಈಗ ರೆಡಿ ಅಂದ್ರೆ ಮೊದ್ಲು ಸೀರೆಲಿಂತ ರೆಡಿ ರೀ ಈಗ. ಸಾರಿ ಇದು ನಾ ತೊಗೊಂಡು ನೋಡ್ರಿ ಹೆಂಗೈತೆ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಿಮ್ಗೆ ಯಾರಾದ್ರೂ ಮತ್ತೆ ಇಷ್ಟ ಆಗಿತ್ತು ಅಂತಂದು ಹೇಳಿದ್ರೆ ಹೇಳ್ರಿ, ನಾನು ಮತ್ತೆ ತೊಗೊತೀನಿ. ಹೌದಿಲ್ಮ? ಕೊಡಕ್ಕೆ ಬರೈತ್ರಿ, ಕೊಡ್ತೀನಿ ರೀ. ಇದು ನಮ್ಮ ಆರಿಪ ಈಗ ಮಿನಿ ಕಿಚನ್ ಒಳಗೆ ಇದು ವಿಡಿಯೋ ಬಿಟ್ಟಾಳಲ್ರಿ, ಸಕು ಮಿನಿ ಕಿಚನ್ ಒಳಗೆ ಈ ಸೀರೆ ನಾನು ತೋರಿಸಿಲ್ಲ. ಯಾಕಂದ್ರೆ ನಾನು ತೊಗೊಂಡಿದ್ದೆ, ನಾನು ತೋರಿಸಿಲ್ಲ ರೀ. ಮತ್ತು ಪಾಪ ಈಗ ನಾನು ತೋರ್ಸಾಕತ್ತೀನಿ ಅಂತ ಹೇಳಿದ್ರೆ ಮತ್ತೆ ನಿಮ್ಗೆ ಇಷ್ಟ ಆಯ್ತು ಅಂತಂದ್ರೆ ಏನು ಮಾಡ್ಬೇಕು ರೀ? ಅಯ್ಯೋ ಭಾಳ ಚೆನ್ನಾಗಿತ್ತು, ಇಷ್ಟ ಆಯಿತು ಅಂತ ಅನ್ನೋರು ಹೇಳಾಕತ್ತೀನಿ. ಬೇಕಂದ್ರೆ ತೊಗೊಳ್ರಿ, ನಾನು ಮತ್ತೆ ತೊಗೊತೀನಿ ರೀ. ಸಿಗ್ತಾವ್ರಿ ಇಲ್ಲೇನು. ನೋಡ್ರಿ, ಮೆತ್ತಗೈದದ ಸೀರೆ ಇದು. ಭಾಳ ಅಂದ್ರೆ ಭಾಳ ಮೆತ್ತಗೈತ್ರಿ. ಸೂಪ್ರಿ. ಹ್ಞೂ, ಅಷ್ಟು ಸೀರೆ ನಾವು ಹಾಕ್ಸಿವಲ್ರಿ, ಅವೆಲ್ಲ ಮೆತ್ತಗದ ಅವು. ನಾನಂತೂ ಅದ್ರ ಇದ್ರೊಳಗೆ ತೋರ್ಸಂಗಿಲ್ಲರಿಪ್ಪ. ನಂದು ಸೀರೆ ಅಷ್ಟೇ, ನಾನು ಸ್ವಂತ ನಾನು ಹಾಕ್ಸೀನಿ ರೀ ಇವತ್ತು ಬಟ್ಟೆ ರೀ. ಅದ್ರೊಳಗಿಂದ ನಂದು ಈ ಸೀರೆ ಇದು. ಸೀರೆ ಎಲ್ಲ ಈ ಥರನೇ ಐತ್ರಿ. ಇದು ಬ್ಲೌಸು ಮತ್ತು ಸೆರಗು ಮಾತ್ರ ಹಿಂಗೆ ಪಿಂಕ್ ಕಲರ್ ಬಂದೈತ್ರಿ ಈ ಥರ. ನಾವು ಅಮ್ಮಂದು ಐತೇನ್ರಿ ಸೀರೆ ಇಂಥದ ಕಲರ. ರಂಜಾನ್ ಹಬ್ಬದಾಗ ಅದು ಅದಾಗಿದ ಮೇಲೆ ಒಟ್ಟು ಹೋಗಿ ತೊಗೊಂಡಿದ್ವಿ ರೀ. ಅಮ್ಮ ಒಂದು, ನಾನೊಂದು, ಎರಡು ಸೀರೆ ತೊಗೊಂಡಿದ್ವಿ. ಅಮ್ಮಗೊಂದು ಕೊಡಿಸಿದ್ದೆ, ನಾವೊಂದು ತೊಗೊಂಡಿದ್ದೆ ರೀ. ನಂದು ಕಲರ್ ಈ ಥರ ಇಲ್ಲ ರೀ, ಅದು ಬೇರೆ ಐತೆ ನಂದು ಕಲರ್. ಸ್ವಲ್ಪ ಹಳದಿ ಕಲರ್ ಮ್ಯಾಗ ಬರೈತೆ ರೀ. ಇಂಥದ್ರೊಳಗೆ ಸೇಮ್ ರೀ, ಹಳದಿ ಕಲರ್ ಬರುತ್ತೆ ರೀ ಅದು. ಪಿಂಕ ಬಂದೈತ್ರಿ ಅದ್ರಾಗ ಬ್ಲೌಸ್ ಅದು. ಇದ್ರೊಳಗೆ ಪಿಂಕ್ ಕಲರ್ ಬಂದೈತ್ರಿ. ಎಷ್ಟು ಮೆತ್ತಗೈತೆ ಗೊತ್ತೈತೇನು ರೀ ಸೀರೆ. ಈಗ ನೋಡ್ರಿ ಇಲ್ಲಿ ನಮ್ಮ ಮನೆಗೆ ಮತ್ತು ಫಂಕ್ಷನ್ ಐತೆ ಅಂತ ಹೇಳಿದ್ರೆ ಎಲ್ಲ ನೀಟಾಗಿ ಆಗ್ಬೇಕಲ್ರಿ ಕೆಲಸ. ಹಾಗಾಗಿ ನೋಡ್ರಿ ಇಲ್ಲಿ ಸ್ಟಿಕ್ಕರ್ ಬಂದ್ರಿ ನಮ್ಮ ಮನೆಗೆ. ಅದೇ ರೀ, ಇದು ಬಂದಿದ ಮೇಲೆ ಪೇಂಟ್ ಹಚ್ಚಿಸ್ಬೇಕಂತ ನಮ್ಮ ಆರಿಪ ಅಂತ ಹಿಡಿದು ಬಿಡ್ದು ನೋಡ್ರಿ. ಅಡ್ಗೆ ಮನಿದ್ರಿ ಬಂದ್ರಿ ಇವತ್ತಿವು. ಹ್ಞೂ, ನೋಡ್ರಿ ಎಷ್ಟು ಚಂದವು. ಶೈನಿಂಗ್ ಇಲ್ಲ ನಾರಿಪ ಇವು?
ಶೈನಿಂಗ್ ಅದಾವ, ಚಂದ ಕಾಣ್ತಾವ ಹಚ್ಚಿದ್ರ.
ಚಂದ ಕಾಣಿಸ್ತಾವಲ್ಲ. ಕಾಫಿ ಅಂತ, ಮತ್ತೇನದ ಇದು?
ಬಿಸ್ಕಿಟ್.
ಇದು ಬಿಸ್ಕೆಟ್ ಅನ್ನೋದು, ಬಿಸ್ಕೆಟ್ ಅನ್ನರಿಪ್ಪ ಅದು ಅರ್ಶಿ.
ಬಿಸ್ಕಿಟ್ ಅಂದ್ರೆ ಏನಂತಾರ?
ಇದು ಮಾರ್ನಿಂಗ್, ಇದು ಮಾರ್ನಿಂಗ್, ಇದು ಗೊತ್ತಾತ್ ಮಾರ್ನಿಂಗ್ ಅಂತ.
ಅದಾ ಇದು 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 ಡಿಲಿಷಿಯಸ್ ಏನದ?
ಹ್ಞೂ. ಇದೇನು ಅರ್ಶಿ ಇದು?
ಡಿಲಿಷಿಯಸ್.
ಯಾವುದು?
ಡಿಲಿಷಿಯಸ್ ಅನ್ನ, ಹೌದು.
ಒಟ್ಟು ಏನೋ ಒಂದು ಐತಿ ಬಿಡ್ರಿ ಹೋಗ್ಲಕ್ಕನಿ.
ಆ ಕರ್ಸಿ ಹ್ಯಾಂಡ್ ರೈಟಿಂಗ್ ಬರಲ್ಲ ನಮಗ.
ನನಗೆ ಗೊತ್ತಾಗಿಲ್ಲ ಅಂದ್ರೆ ನೀವಾರು ಹೇಳ್ತಿರಲ್ಲ ನಾಳೆ
ನಮಗೆ ಕರ್ಸಿ ಹ್ಯಾಂಡ್ ರೈಟಿಂಗ್ ಬರಲ್ಲ. ಅಮ್ಮೆ ಪ್ಯಾಕ್ ಕರಂದೆ, ಅಮ್ಮೆ ಪ್ಯಾಕ್ ಕರಂದೆ, ಅಮ್ಮೆ ಪ್ಯಾಕ್ ಕರಂದೆ,
ಅಂತ ಹ್ಯಾಂಡ್ ಬರಲ್ಲ ಅಂತ ಈಕಿಗೆ. ನಾನು ಓದ್ತೀನವ ನನಗೆ ಎಷ್ಟು ಕಲ್ತಿರಿ ಶಾಲೆ ಅಂತ ಹೇಳ್ತೀರಿಪ್ಪ. SLC ಮುಗೈತ್ರಿ ನಂದು.
ಅಮ್ಮೆ ಪ್ಯಾಕ್ ಕರಂದೆ.
ಹ್ಞೂ, ಪ್ಯಾಕ್ ಮಾಡವ. ಮೈಸೂರು ಸಿಲ್ಕ್ ಸಾರಿ ಅದು ನಮ್ಮ ಮೇಡಮ್ ಒಬ್ರು ತೊಗೊಂಡ್ರಿ ಅವರು. ಇನ್ನೂ ಅವ್ರಿಗೆ ಅಡ್ರೆಸ್ ಬಿಟ್ಟಿಲ್ಲ ಹರೀಶಿಯ, ಇನ್ನೂ ಏನಿಲ್ಲ.
नको मालूम मुझे. इटली उन पैबे एड्रेस नको नहीं छोड़े के नको दालो.
ಅಡ್ರೆಸ್ ಬಿಟ್ಟಿಲ್ಲ ಇನ್ನೂ ಅವರು. ಅಡ್ರೆಸ್ ಬಿಟ್ಟರಲ್ಲ, ಅಲ್ಲಿ ಪ್ಯಾಕ್ ಮಾಡಿಟ್ಟೈತೆ ಅವ್ನು.
क्वालिटी अच्छी है नहीं वो.
ಮತ್ತೊಬ್ರು ಕಮೆಂಟ್ ಮಾಡ್ಯಾರ ಅರಿಪ, ನಾವು ಅರಿಪನ್ ಮಿಸ್ ಮಾಡ್ಕೊತೀವ್ರಿ ಅಂತೇಳಂದ.
ಏನಂತೆ?
ನಾವೇನೀಗ ಕಳ್ಸಾಕತ್ತಿಲ್ಲ ತಗೋರಿ ಅರಿಪಾಗ್ರಿ.
ಅದಂತೇನೆ.
ನೀವೆಲ್ಲ ಹಂಗಂದ್ರೆ ಮತ್ತೆ ಅಳಾಕ್ ನಿಂತ್ಕೊಂಡ್ಬಿಡ್ತೀನಿ ರೀ ನಾನು ಅದಕ್ಕೆ ರೀ. ಬೇಡ ಇಲ್ಲ, ಅರಿಪನ್ ಇಲ್ಲೇ ಇಟ್ಕೊಂಬಿಡ ತಗೋರಿಪ್ಪ, ಕಳ್ಸೋದ ಬೇಡ್ರಿ ಗಂಡ ಮನಿಗೆ ರೀ. ಇರೋಲ್ಲಕ್ರಿ, ನಮ್ಮ ಕೂಡ ನಿಮ್ಮ ಕೂಡ ರೀ. ಅರಿಪ ಇರ್ತಿಲ್ಲ ಅರಿಪ?
ಇಲ್ಲೇ ತಗೋ.
ಹಾಂ, ಇರ್ತಾಳಂತ ತಗೋರಿ.
ಕ್ಲಿಯರ್ ಇದೆ ಕ್ಯಾ? ಕ್ಲಿಯರ್ ಇದೆ.
ಅರ್ಶಿನ ಕಳ್ಸನ್ರಿ ಜಲ್ದಿನ ರೀ.
ಅರ್ಶಿ ಭಾಳ ಜಗಳ ಗಂಟೆ ಅದ, ಜಗಳ ಗಂಟೆ.
ಹಾಂ, ಜಲ್ದಿ ಕಳ್ಸಿಬಿಡನ್ರಿ. ಈಕಿ ಯಾರ ಅಕ್ಕಂದು ಇದನ್ನ ಹಾಕ್ಯಂಡು ಕುತ್ಕೊಂಡಾಳ್ರಿ, ಚಸ್ಮಾ ಹಾಕ್ಯಂದು.
ಕ್ಲಿಯರ್ ಕಾಣಿಸೋದೈತೆ ನನಗೆ.
ಹೌದಾ? ಹ್ಞೂ, ಚಲೋ ಆಯ್ತು ಬಿಡುವ.
ತಲೆ ನೋದದ. ನನ್ನ ತಲೆ ನುಸದೈತೆ.
ಅದಕ್ಕೆ ಹಾಕ್ಯಂದೇನ?
ಅದು ಹಾಕೋಣ.
ಎಲ್ಲಿ ಅರ್ಶಿಯ? ಹ್ಞೂ, ಮತ್ತೆ ಕನ್ನಡ ನೋಡ್ಕೊಂತ ತಡೀಕಿ.
ಹೆಂಗೆ ಕಾಣತೈತೆ ಅಂತ.
ಹಾಂ, ಇಲ್ಲಿ ನೋಡ್ರಿ, ನೀವು ದಾರದ ಪೋಣಿಸ್ರಿ ಅಂತೇಳಿ ದಾರದ ಹೋಗೋವಲ್ರು ಇವು ಗುಂಡು ಪೋಣ್ಸಾಕತ್ತಿದ್ದೀರಿ ದಾರದೊಳಗೆ ಹೋಗೋಲ್ರಿ. ಮತ್ತು ನನಗೆ ವಾಟ್ಸಪ್ಪಿಗೆ ಇದು ಕಳ್ಸಿರ್ರಿ, ಅವು ಎಂಥವು ಅದಾವು ನಮ್ಮ ಮಗು ತೊಗೋಬೇಕು ನಮ್ಮ ಹೆಣ್ಮಕ್ಳಿಗೆ ಅಂತ ಹೇಳ್ತೀರಿ. ನಾವು ಸಸ್ತಿಗೆ ಇರ್ತಾವೆ, ಸಸ್ತಿಗೆ ಇಲ್ದಾರ್ದು ತೊಗೊಂಡು ನೋಡ್ರಿ ಇಲ್ಲಿ ಇದೆ ರೀ. ಸಿಕ್ಕಂದು.
ಮಮ್ಮಿ, ಇವು ಮತ್ತೆ ತೆಗೆದು ಹಾಕೋ ತೆಗೆದು ಹಾಕೋದು ಮಾಡಿ ಕಳೀತೀರಿ ನೀವು ಪಕ್ಕ.
ಹ್ಞೂ, ಇಲ್ಲ, ಅದಕ್ಕೆ ಅವ್ನು ಹಾಕ್ಬೇಕಂತಂದ್ರೆ ಮತ್ತು ಇವತ್ತು ಇದಕ್ಕೆ ಹೋಗಿದ್ವಿ ಅಂತ ಹೇಳಿದ್ವಲ್ರಿಪ್ಪ, ಹುಬ್ಳಿಗೆ ಹೋಗಿದ್ವಿ ಅಂತ ಹೇಳಿದ್ವಲ್ರಿ. ಇವತ್ತು ಒಂದು ಸ್ವಲ್ಪ ನಾನು ಗೋಲ್ಡ್ ತೊಗೊಂಬಂದಿನಿ. ಆರಿಪಾಗಲ್ರಿ ಅದು, ಆರಿಪ ಕೊಡೋಕಲ್ಲ ನಮ್ಗಲ್ರಿ. ತೊಗೊಂಬಂದು ಇಟ್ಟೀನಿ ರೀ, ಬರ್ತೈತೆ ಮತ್ತು ಈಗ ಅದು ಕೆಲ್ಸಕ್ಕೆ ಮುಂದೆ ಅಂತೇಳಂದು. ಹಾಗಾಗಿ ಅದನ್ನು ನಾನು ತೋರಿಸ್ತೀನಿ ರೀ ನೆಕ್ಸ್ಟ್ ರೀ. ಈಗ ತೋರಿಸಲ್ಲ ರೀ, ಯಾಕಂದ್ರೆ ಎಲ್ಲ ತೋರಿಸ್ಬಿಟ್ನಿ ಅಂತ ಹೇಳಿದ್ರೆಲ್ಲ ಹಳೆ ಹಳೆ ಕಣ ಕಾಣಕತ್ಬಿಡ್ತಾವೆ. ಹಾಗಾಗಿ ನಾನು ನೆಕ್ಸ್ಟ್ ವಿಡಿಯೋದಾಗಂತನೂ ಅಲ್ಲ ರೀ, ಮತ್ತು ಅದ್ರ ಟೈಮ್ ಬರತ್ತಲ್ರಿ, ಅವಾಗ ನಾನು ತೋರಿಸ್ತೀನಿ ಅಂತ್ರಿ ಅದನ್ನು ರೀ. ಈಗ ಇವನ್ನ ಗುಂಡು ಇದ್ರೊಳಗೆ ಹಾಕಿ ಪೋಣಿಸ್ರಿ ಅಂತಂದು ಹೇಳಿದ್ರಲ್ರಿ, ಇವನ್ ಪೋಣ್ಸಾಕತ್ತೀವಿ ನೋಡ್ರಿ. ಅವು ಹೋಗವಲ್ಲ ರೀ, ಇಟ್ ಇಟ್ ಅದಾವ್ರಿ ಅವು. ಇವು ಗುಂಡೆಲ್ಲ ಅವು ಹೋಗಿ ಇಲ್ಲಿ ಕುತ್ಕೊಂಡು ನೋಡ್ರಿ, ಅಷ್ಟು ಇಲ್ಲಿ ಕುತ್ಕೊಂಡವ್ರಿ ಅವು ಸಿಗೋಲ್ಲ ನೋಡ್ರಿ. ಒಂದೇ ಎಳಿವರ್ಗ ಪೋಣಿಸ್ ನೋಡ್ರಿ ಅವನ್ನ.
ಹ್ಞೂ, ಬರಾತಿಲ್ಲ ಅವು.
ಒಂದೇ ಎಳಿವರ್ಗ ಪೋಣಿಸ್ರಿ ಅವನ್ನ.
ಒಂದ್ ಎಳಿ ಬರತ್ತಿಲ್ಲ, ಎರಡು ಎಳಿ. ಫೋನಸ್ ನೋಡ್ತೇವೆ ತಡಿ ಇನ್ನೊಂದ್ಸಲ.
ಹೌದೇನಾ? ಹ್ಞೂ ಹ್ಞೂ, ನೋಡ್ರಿ, ಇನ್ನೊಂದು ಒಂದು ಎಳೆ ಒಳಗೆ ನೋಡ್ರಿ ಚಲೋ ಇದು ಮಾಡ್ಯಾನ. ಸ್ವಲ್ಪ ರಫ್ ಮಾಡ್ಕೊರಿ ಅದನ್ನು, ರಫ್ ಮಾಡ್ಕೊಂಡು ಪೋಣಿಸಿಟ್ಬಿಡ್ರಿ.
ಹ್ಞೂ.
ಹಾಂ,
ಹ್ಞೂ.
ಈಗ ಚಹಾ ತೊಗೊಂಡು ಹೋಗ್ಬೇಕ್ರಿ. ಚಹಾ ರೆಡಿ ಆತಿಗಿಲ್ಲಿ. ಅಮ್ಮ ಹೋಗಿ ಚಹಾ ಕೊಟ್ಟು ಬರ್ತೀನಿ ರೀ. ಹೋಗಿ ಬರ್ಲಾರಿಪ್ಪ ನಾನು.
ಹಾಂ.
ನೈಟ್ ಅಡುಗೆ ಏನಾತು ಈಗ?
ಚೌಳಿಕಾಯಿ ಪಲ್ಯ.
ಅನ್ನ ಸಾರು.
ಹ್ಞೂ, ರೊಟ್ಟಿ
ರೊಟ್ಟಿ ಮಾಡ್ಬೇಕು ಆಮೇಲೆ.
ಒಂದು ನಾಲ್ಕೈದು ಮಾಡಿಬಿಡು ಸಾಕು.
ಹ್ಞೂ.
ಒಂದು ನಾಲ್ಕು ಮಾಡಿಬಿಡು ಅವ್ರಿಗೆ ಅಷ್ಟ. ನಾವು ಮಧ್ಯಾಹ್ನ ಬಿರಿಯಾನಿ ಉಂಡಿದ್ವಲ್ಲ ರೀ, ಹೊಟ್ಟೆ ಫುಲ್ ಆಗ್ಬಿಟ್ಟೈತ್ರಿ ನಮ್ಗೆ. ಅದ್ರಾಗ ಇನ್ನೂ ತರ್ಸಿದ್ರೊಳಗೆ ಇನ್ನೂ ಎಷ್ಟು ಹಾಕೊಂತ ಬಿರಿಯಾನಿ ಉಳ್ದೈತ್ರಿ. ಹಾಗಾಗಿ ಅವ್ರಿಗೆ ಅಮ್ಮಗ ಬಾಬಾಗೆ ಎರಡು ರೊಟ್ಟಿ, ಒಂದು ನಾಲ್ಕೈದು ರೊಟ್ಟಿ ಮಾಡಿಬಿಟ್ರೆ ರಗಡ ಆಗ್ಬಿಡ್ತೈತ್ರಿ. ನಾನು ಹೋಗಿ ಚಹಾ ಕೊಟ್ಟು ಬಂದೆ ರೀ, ಅರ್ಶಿಯ ಬಾಂಡೆ ಕೊಟ್ಟೆ. ಅಲ್ಲಿ ಬಾಂಗ್ಡ ಖಾಲಿ ಆಗಿದ್ವಂತ್ರಿ, ನಾನು ಒಯ್ಬೇಕಂತಂದು ಅರಿಪತ್ತಿಗೆ ಹೋಗುವಂತಂದೆ ರೊಟ್ಟಿ ಮಾಡ್ಬೇಕು ರೀ. ಆದ್ರೆ ಬಂದ್ರಿಪ್ಪ ನಮ್ಮ ನೀರು ಮತ್ತೆ ಫೋನ್ ಹಚ್ಚೋದ್ರೊಳಗೆ ಅಂದ್ರೆ ಒಯ್ತಾರೆ ಈಗ ಅವ್ರು. ಏನು ಅರ್ಶಿಯ ರೊಟ್ಟಿ ಮಾಡ್ಬೇಕಾ? ಈಕಿ ತೆಳ್ಳನ್ ರೊಟ್ಟಿ ಮಾಡ್ಬೇಕಂತ್ರಿ ನಾಳೆಗೆ. ಅಮ್ಮ ಎಷ್ಟು ಮಾಡು?
ಹಾ.
ಒಂದು 10-15 ಮಾಡಲೇ?
ಐದ್ ಸಾಕ.
ಐದಾದ್ರೆ ಯಾರನ್ನೋ ಒಬ್ರಿಗೆ ಭಾಳ ಮಂದಿ ಇಲ್ಲ ಅಂತನಾ?
ನೀವು ತೊಗೊಂಡ್ ಬರ್ರಿ ಅಂದ್ರೆ ಜಾಸ್ತಿ ತೊಗೊಂಡ್ ಬರ್ರಿ ಅಂದಾರ.
ಹಾಂ, ಹೌದನ?
ಲಾಸ್ಟ್ ಐದ್ ಐದ್.
ಹ್ಞೂ ಹ್ಞೂ. ಏನೋ ಅವ್ರ ಶಾಲೆ ಒಳಗೆ ಏನೋ ಐತಂತ್ರಿಪ್ಪ, ಯಾರೋ ಬರ್ತಾರಂತ್ರಿ ಬೇರೆದವರು, ಅವ್ರಿಗೆ ಊಟಕ್ಕೆ ಕೊಡೋಕೆ ರೊಟ್ಟಿ ಮಾಡ್ಕೊಡ್ಬೇಕಂತ್ರಿ. ಹಾಗಾಗಿ ಈಗ ನಾನು ಆಕಿ ಶಾಲೆಗೆ ಒಯ್ಯಾಕೆ ಒಂದಿಷ್ಟು ರೊಟ್ಟಿ ಮಾಡ್ತೀನಿ ರೀ. ಜಲ್ದಿರಾಗಿತ್ತಂದ್ರೆ ಇದು ಮಾಡಿದ್ನಲ್ಲ ನೀನು, ಆಗಲೇ ಹೇಳಿದ್ವ ನನಗೆ, ಒಲಿ ಮ್ಯಾಗ ಮಾಡಿಬಿಡ್ತೀನಿ ನಾ ಕುತ್ಕೊಂಡು ಬಡದು ಬಿಡ್ತಿದ್ದೆ.
ಏನಂತ ನಮಗೂ ಸ್ವಲ್ಪ ಹೇಳ್ರಿ.
<laughs> ರೊಟ್ಟಿ ಮಾಡ್ಕೊಡ್ಬೇಕಂತ ಅರ್ಶಿಯಾಗ ನಾ ಶಾಲೆಗೆ ಒಯ್ಯಾಕಮ್ಮ.
ಮಾಡ್ರಿ ನೀವು.
<laughs> ನೋಡ್ರಿ ಈಗ ನಾವು ಮಾಡ್ಬೇಕಾ ಮಾಡ್ತೀಯ?
ಮಾಡ್ರಿ ನೀವು.
<laughs> ನೀವ ಮಾಡಿ ನೀವು ಅಂತ್ರಿ ಈಗ ಕೇಳಕ್ಕೆ ಒಲ್ಲೇನು ಈಗ?
ಬೇಡವಾ.
ಹ್ಞೂ, ಚಲೋ ಆತು ಬಿಡುವ. ಅವು ಗೋಲ್ಡನ್ ಸೀರೆ ಮಸ್ತ್ ಅದ ನೋಡಿ ಅರ್ಶಿ ಯಾರಿಪ್ಪ ಇವತ್ತು ಹಾಕ್ಸಿದ್ದು ಮಸ್ತ್ ಅದ ಬಿಡು ಗೋಲ್ಡನ್ ಸೀರೆ,
ಯಾವ? ಏ ಸೂಪರ್ ಅದಾವು. ಅದ.
ಚಂದ ಅದ ಗೋಲ್ಡನ್ ಸೀರೆ, ಫುಲ್ಲು ಗೋಲ್ಡನ್ ನೋಡ್ರಿ, ಭಾರಿ ಅದ ರೀ ಗೋಲ್ಡನ್ ಸೀರೆ.
ಹಾಂ. ಮೂರ ಪೀಸ್ ತಂದಿದ್ವಿ, ಒಂದು ಹೋತ್ ಆಗ್ಲೇ.
ಅಯ್ಯ ನನ್ನ ಸೀರೆ ತೆಗಿಡವ ಅದನ್ನ.
ಇದಾ?
ಹ್ಞೂ,
ಇಂದೊಂದು ಹೋತ.
ಎಲ್ಲಿ ಹೋಗೈತಂತದು ಇನ್ನು ತೊಗೊಂಬಂದದ್ದ ಒಂದು ತೊಗೊಂಬಂದು ನಾನು ನನ್ನ ಫಸ್ಟಿಗೊಳಗೆ.
ತಗೊಂಡ್ರ ಒಬ್ರ. ಇಲ್ಲ, ಫಸ್ಟ್ ತಗೊಂಬಂದಿದ್ದು.
ಹ್ಞೂ,
ಏನತ್ ಮಮ್ಮಿ, ರೊಟ್ಟಿ ಮಾಡಿದ್ಯಾ?
ರೊಟ್ಟಿ ಮಾಡಿದ್ವ, ರೊಟ್ಟಿ ಮಾಡಿ ತಗೊಂಬಂದು ಕುತ್ಕೊಂಡು ನೋಡಿ ಸುಮ್ಮ ನಾನು.
ಹ್ಞೂ. ಹ್ಞೂ.
ಹ್ಞೂ, ಫೋನ್ ಬಂದಿತ್ತಾ ನಾನಿದು ನಾನಿ ಅಯ್ಯೋ ಸುರು ಹಚ್ಕೊಂಬಿಟ್ರ ನಾನಿ.
ಯಾರ್ದು? ಹ್ಞೂ. ಹ್ಞೂ.
ಹ್ಞೂ, ವಿಡಿಯೋ ನೋಡ್ಯಾರ ಇವತ್ತು?
ಹ್ಞೂ. ಹೌದಾ, ನಾನು ನಿನ್ನೆ ಅರ್ಜೆಂಟ್ ಅರ್ಜೆಂಟ್ ನೋಡಿಲ್ಲ ಮಮ್ಮಿ ಅದು ನಾನು ಅಂದ್ರಾಗ.
ವಿಡಿಯೋ ನೋಡ್ಕೊಂಡು. ಹ್ಞೂ,
ಆಮೇಲೆ ಏನಿದು ಮಮ್ಮಿ ಏನು ಮಾಡತ್ತಾರ ಅಂತೇಳಿ ನೋಡಿದೆ ನಾನು, ಅಳುನ ಬರತ್ತಿತ್ತು ನನಗೂ. ಕರೆಕ್ಟ್ ಸೇಮ್ ನನಗೂ ಕಣ್ಣಾಗ ಹಂಗೆ ನೀರು ಹೊಂಟಿದ್ದು.
ನಾನೇನು ಅಳಕತ್ಬಿಟ್ಲಂತ ಅಲ್ವಾ, ಈ ಫೋನ್ ಹಚ್ಚ ಅಲ್ವಾ, ನೀನು ಇಬ್ಬರು ಮಕ್ಳು ಇಟ್ಕೊಂಡು ನೀ ಹಿಂಗೆ ಮಾಡಾಕತ್ತಿ, ನನಗೆ ಒಬ್ಬೇಕಿದ್ಲಲ್ಲ, ನಾನು ಮೂರು ಮಕ್ಳದ್ದು ಡಿಲಿವರಿ ಆಗಿ ಮತ್ತೆ ಬಂದು ನೀನು ಹೋಗಕತ್ರ ಎರಡೆರಡು ದಿನ ನಮ್ಗೆ ಹಳ ಹತ್ತಂಗಾಗಿ 2 ದಿನ ಹತ್ಕೊಂತ ಮಕ್ಕೊತಿದ್ದೆ ನಾನು.
ಹ್ಞೂ. ಹ್ಞೂ. ಹ್ಞೂ.
ನನ್ನ ಮಗಳು ಹೋದ್ಲು, ನನ್ನ ಮಗಳು ಹೋದ್ಲು ಗಂಡ ಮನೆಗೆ ಅಂಥೇಳಿ ಅಂದು ನಮಗೆ ಅಷ್ಟು ಹಳ ಹತ್ತತ್ತು ಅಂಥೇಳಿ ನಿಂತ್ಕೊಂಬಿಟ್ಟ.
ಹ್ಞೂ.
ನೀನು ಅಳಬಾರ್ದು ಇವ, ನನ್ನ ಫೋನ್ ನಾನು ನೋಡೋಕ್ಕಾಗಂಗಿಲ್ಲ, ನನಗೆ ಹೊಟ್ಟೆಗೆಲ್ಲ ಇದಂಗೆ ಆಕತೈತಿ ನನಗೆ, ನೀನು ಹಂಗೆಲ್ಲ ಇದು ಮಾಡಬೇಡ ನೋಡು ಅಂಥೇಳಿ ಅಂದು, ಇಲ್ಲ ತಗೋ ಇಲ್ಲ ಅಂತ ಹೇಳಿದೆ.
ಹ್ಞೂ. ಹ್ಞೂ.
ಇಲ್ಲ ತಗೋ ಇಲ್ಲ ಅಂತೇಳಂದು. ಹ್ಞೂ, ನಾನು ಹೆಂಗೆ ಮಾಡ್ಬೇಕು ಮತ್ತು, ನನಗೆ ಒಬ್ಬೇಕಿದ್ಲಲ್ಲ ಅಂತೇಳಿ ಅಂತಾಳೆ. ಮತ್ತು ಇನ್ನೂ ಬೇಕಾರೆ ನೋಡ ಅನಿಸುತ್ತೆ ನನಗೆ.
ಹ್ಞೂ.
ನೀವು ಹೋಗೋದ್ರೊಳಗೆ ಅಂದ್ರೆ ಇನ್ನೂ ಬೇಕಂದ್ರೆ ಇಲ್ಲ ಲೇವ ನನ್ನ ಹೆಣ್ಮಗಳನ್ನ ಅನ್ನಂಗೆ ಆಕಿತ್ತು ನನಗೆ. ಈಗ ನೀ ಬಂದು ಇದ್ದು ಹೋದಿ ಅಂದ್ರೆ ಮನೆ ಹಂಗೆ ಹಳಹಳ ಆತಂಗೆ ಆಕೈತಿ, ಮನೆ ಬಣ ಬಣ ಅಂದಂಗೆ ಆಕೈತಿ, ಮನಸ್ಸು ಹಳಹಳ ಆತಂಗೆ ಆಕೈತಿ ಅಂಥೇಳಿ ಅಂದ.
ಹ್ಞೂ.
ಏನು ಮಾಡೋದು ಬಿಡುವ, ಮತ್ತು ಆಕೈತಿ ಅದು ನೆನೆಸ್ಕೊಂಡಾಗೆಲ್ಲ ನೆನೆಸ್ಕೊಂಡಾಗೆಲ್ಲ ಅಂತಂದು ಅಂದೆ. ಹಂಗೆಲ್ಲ ಏನು ಮಾಡ್ಕ್ಯಾಕೆ ಹೋಗ್ಬೇಡ ಅಂತಂದ. ಇಲ್ಲ ಅಂತಂದು ಹೇಳಿದೆ. ನಮ್ಮ ಓನರಿ ಮತ್ತು ಇವತ್ತು ಫೋನ್ ಹಚ್ಚಾರ ಪಾಪ, ಕುಂದಗೋಳಿಂದ ಫೋನ್ ಹಚ್ಚಾರ, ಬೆಂಗಳೂರಿಂದ ಫೋನ್ ಹಚ್ಚಾರ. ಇವತ್ತು ಭಾಳ ಜನ ಫೋನ್ ಹಚ್ಚಿದ್ರಿಪ್ಪ. ಮತ್ತು ಮೆಸೇಜು ನಿಮ್ಗೆ ಎಲ್ಲರೂ ಹಂಗೆ ಬಂದಾರೆ, ನನ್ನ ಮಕ್ಕಳನ್ನ ಎಷ್ಟು ನೀವು ಪ್ರೀತಿ ಮಾಡ್ತೀರಿ, ನಮ್ಗೆ ಎಷ್ಟು ಪ್ರೀತಿ ಮಾಡ್ತೀರಿ ಅಂತಂದು. ಅದ್ರೊಳಗೆ ನನಗೆ ಗೊತ್ತಾಗತ್ತೆ ರೀ. ನಿಜವಾಗ್ಲೂ ಅಷ್ಟು ನನಗೆ ಖುಷಿ ಆಯ್ತು ರೀ. ನನಗನ್ನು ಪ್ರೀತಿಸುವಂಥ ಜನ ಅದಾರ, ನಮ್ಮನ್ನು ಬೆಳೆಸುವಂಥ ಜನ ಅದಾರ, ನಮಗೆ ನಿಮ್ಮೆಲ್ಲರದು ಸಪೋರ್ಟ್ ಐತಿ ಅನ್ನೋದು ನನಗೆ ಯಾವಾಗೂ ನನಗೆ ಇದಾಗ್ಬಿಟ್ಟೈತಿ ಫ್ರೆಂಡ್ಸ. ಎಲ್ಲರದು ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ, ನಿಮ್ಮ ಧೈರ್ಯ ನಮಗೆ ಸದಾ ಹಿಂಗೆ ಇರಲಿ ಅಂತೇಳಿ ನಿಮ್ಮಲ್ಲಿ ಕೇಳ್ಕೊತೀನಿ ರೀ. ತಿಂತಾವೇನೋ ಇವ. ಇಲ್ಲೇ ಅರ್ಶಿಯಾಗ ಚಾಲಿಗೆ ಒಯ್ಯಕ್ಕೆ ರೊಟ್ಟಿ ಮಾಡಿದ್ರಿ. ನಾಳೆ ತೆಳ್ಳನ್ ರೊಟ್ಟಿ ಮಾಡಿದೆ, ಮತ್ತು ಅಮ್ಮರಿಗೆ ದಪ್ಪ ದಪ್ಪನೂ ಮಾಡಿದ್ರಿ. ಆರಿಪ ಬ್ಯಾ ಬಿಡುವ, ನಾನು ಮಾಡ್ತೀನಿ ಅಂತಂದು ಹೇಳಿದ್ರಿ. ಹೇಳಿ ಮಾಡಿಕೊಟ್ಟೆ ಈಕಿಗೆ. ನಾಳೆ ಎಂತು ಆರ್ತಲ್ಲಿ ಮಠ. ಓ ಶಾಲ್ಯಾಗ ಹಂಗೆ ಇಡಬಾರ್ದು. ಯಾವಾಗ ನಾಳೆಗೆ ಬೇಕಾ, ನಾಳ್ದು ಬೇಕವು?
ನಾಡ್ದು ಬೇಕು.
ನಾಡ್ದು ಬೇಕು. ನಾಳೆ ಹಾಕಿಬಿಡ್ಬೇಕು ಅವನ್ನ ಅಲ್ಲೇ ಶಾಲೆ ಒಳಗನ.
ಆಗ್ತಾನ.
ಹ್ಞೂ, ಮತ್ತೆ ಇಲ್ಲ ತಂದು ತಡಿ ಯಾರ್ಲೇವು. ಈಗ ಮತ್ತೆ ಇಲ್ಲಿ ಇಳ್ಕೊಂಡು ಹೋದ್ರ, ಇದು ಇಳ್ಕೊಂಡು ಹೋದ್ರ ಅಂತ ನಿಂತ್ಕೊಂಡಾಳ್ರಿ.
ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ಜಲ್ದಿ ಹೇಳ್ಬಿಡ್ರಿ, ಯಾಕಂದ್ರೆ ಸೇಲ್ ಆಗಿದ ಮೇಲೆ <laughs> ಕೇಳ್ತಿರ್ತಾರೆ ಎಲ್ಲರೂ. ಅದು ಅದು ಅದ ಬೇಕಾಗಿತ್ತು ನಮಗೆ, ಅದ ಕಲರ್ ಬೇಕಾಗಿತ್ತು, ಅದ ಡಿಸೈನ್ ಬೇಕಾಗಿತ್ತು ಅಂತ ಹೇಳಿ. ಹಾಗಾಗಿ ನೀವು ಯಾವುದು ಅಂತ ಹೇಳಿ ನಮಗೆ ವಾಟ್ಸಪ್ ನಂಬರ್ ಕೊಟ್ಟಿರ್ತೀರಿ ನಾವು. ಸಕು ಮಿನಿ ಕಿಚನ್ ಒಳಗೆ ಬಂದಿರ್ತೈತಿ ಕಮೆಂಟ್ ಒಳಗೆ. ನೀವು ಯಾವ್ದು ಬೇಕಂತ ಹೇಳಿ ನಮಗೆ ಫೋಟೋ ಹೊಡೆದು ಬಿಟ್ಟಿಪ್ಪ ಅಂತಂದ್ರೆ ನಾನು ವೀಡಿಯೋ ಮಾಡೋದೆಲ್ಲ ಬಿಡ್ತೀನಿ ರೀ. ಸೆರಗ್ ಹೆಂಗೈತಿ, ಆಮೇಲೆ ಬ್ಲೌಸ್ ಹೆಂಗೈತಿ ಅದೆಲ್ಲ. ಮತ್ತು ಒಂದಿಬ್ರು ಹೇಳತ್ತಿದ್ರಿ, ಸೀರೆ ನೀಟಾಗಿ ತೋರಿಸ್ರಿ, ಅಂದ್ರೆ ಚೆನ್ನಾಗಿ ತೋರಿಸ್ರಿ, ಅಂದ್ರೆ ಭಾಳ ಸೇಲ್ ಆಕ್ಕವ ಅಂತ ಹೇಳಿ. ಅದೇ ರೀತಿ ಮಾಡ್ತೀವಿ. ಇವಾಗ ನಾಳೆ ತೊಗೊಂಬರ್ಬೇಕಂತ ಹೇಳಿದೀವಿ ರೀ, ಹುಬ್ಳಿಗೆ ಹೋಗ್ಬೇಕಂತ ಹೇಳಿದೀವಿ. ಆತು ಅಂತ ಹೇಳಿದ್ರೆ ನಾಳೆ ತೊಗೊಂಬರ್ತೀವಿ ರೀ. ಮತ್ತು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತಿದ್ರೆ Please Subscribe ಮಾಡ್ಕೊರಿ, ಸಪೋರ್ಟ್ ಮಾಡಿರಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿರಿ. ಮಸ್ತ್ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.